आए भाई दादा लाला चाचा आए भाई दादा मेरे से सेवा कर दो एक बार के लिए

पुलिस लेकर को मालूम नहीं लाले चाको रात बाल को भी बहु मिला को मेरे मरे तू है नाम नाम में तुम्हें सिखाना तो मार को ये करी अब मैं क्या हूँ चीना भैया मैं मैं मेरे बच्चे अंग्रेज सिंधे की क्या करना अब उनको खबर में क्या थी मैं किसके साथ सिंधे की करना बोलो बच्चे मजे इंतज़ाब हो ना, मजे इंतज़ाब हो ना, नेक्स्ट मेरा मर्यादा, मेरा मर्यादा मजे ला दियो, मजे जिंदा कर दियो, मेरे मजे जिंदा बिलो, मजे इंतज़ाब बिलो, मेरी मेरी जिंदगी में नेक्स्ट इंतज़ाब, हाँ मजे है ना, मेरे जोर उतार बहाना

तुम्हारे मरद को मैडम मैडम तुम्हारे मरद को मटका लिखते थे एलिगेशन एलिगेशन है तुम्हारे मरद के वक्त क्या लिखते थे ऐसे बंदे नहीं करको को, अच्छा कर को कर अच्छा मारी सो कौन कौन मारी कौन मारी uh. कौन गोली के <yukain> चारा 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 ले कैसा कमीशन कमीशन देने को कमीशन देने को लेक्चर बच्चे है भैया अब मेरा मतलब मैं मस्ती तो बने चिल्लाता था उन्हें है ना मैं उन्हें क्या पूछा पूछता दिलाता था मेरे बच्चे को

थीज़ा। थीज़ा। दे। थे तो थे एक महीना दिए नहीं कर को छोटे छोटे बच्चे बीस पचास साल मैं जिंदगी क्यों करूँ इपतनाक वर्षा हाँ ही ना बनू हीना बानू

મળી વડક વડી ચુર સુદ્ધિ અબરસી મને મરેક અવકાશ કોનુ અરેસ્ટ હા હું અરવત્વ ಸುಳ್ಳ ಒರೆಸಿ ಮಣ್ಣು ಮರೆ ಮಾಡಕ್ಕೆ ಅವಕಾಶ ಕೊಟ್ಟಿರೋ ಸರ್ ಇವರು ಸಹ ಮಗಳು ಬೇರೆ ಏನಿಲ್ಲ ಸರ್ ಅವನು ಮಟ್ಕ ಇರ್ಬೋದು ಸರ್ ನಮ್ಗೆ ಗೊತ್ತಿಲ್ಲ ಹಾ ನನ್ನ ತಮ್ಮನ ಮಗಳಿಕೆ ಬೇರೆ ನಾನು ದೊಡ್ಡನು ನನ್ನ ತಮ್ಮ ಸಣ್ಣನು ನನ್ನ ತಮ್ಮನ ಮಗಳಿಗೆ ಕೊಟ್ಟಿರೋದು ಆದಿಡಿಗೆ ಅವನು ಮಟ್ಕ ಬರೀತಿದ್ ಸರ್ ನನಗಂತೂ ಗೊತ್ತಿಲ್ಲ ನನ್ನ ಕಣ್ಣಿಂದ ನೋಡಿಲ್ಲ ಸರ್ ಮಟ್ಕ ಬರಿತಿದ್ದ ತಿಂಗಳ ತಿಂಗಳ ಕೊಡ್ತಿದ್ದ ಯಾರಂದ್ರೆ ನಮ್ಮ ನಾನು ಅಂತ ಕರ್ಕೊಂಡೋಗಿ ಏಳು ಗಂಟೆ ಹೋಗಿದ್ದಾರೆ ಬಾರಪ್ಪ ಅಂತ ಆರ್ ಜನ ಪೊಲೀಸರು ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಮಾಡ್ಬೇಕಾಗಿತ್ತು ಅವ್ನ ಇದು ಮಾಡಿದ್ರು ತಂದೆ ಕರಿಬೇಕಾಗಿತ್ತು ನಿಮ್ಮ ಮಗ ಈ ತರ ಮಾಡಿದ್ದಾನೆ ಹಿಂಗ್ ಮಾಡ್ರಿ ಅಂತ ಹೇಳ್ಬೇಕಾಗಿತ್ತು ಅದು ಹೇಳಿಲ್ಲ ಅವ್ರಿಗೆ ಸಿಕ್ಕಾಪಟ್ಟಿ ಹೊಡೆದ್ ಸಾಯ್ಸಾಗ್ಬಿಟ್ಟಿದ್ರೆ ಅದು ಏನ್ ಇದು ಹೇಳ್ಬೇಕು ಯಾರಿಗ ಹೇಳ್ಬೇಕು ನಾವು ಯಾರಿಗೆ ಕೇಳ್ಬೇಕು ಇನ್ಸಾಫ್ ನಾವು ನೀವೇ ಹೇಳ್ರಿ ಈಗ ನ್ಯಾಯ ಬೇಕೇ ಬೇಕು ನಮಗೆ ಅವ್ರಿಗೆ ಪೊಲೀಸ್ ಆರ್ ಜನ ಹೊಡೆದ್ ಹೆಂಗ್ ಸಾಯಿಸಿದಾರೆ ಅವ್ರು ಆರ್ ಜನದು ಸಾಯಿಸ್ಬೇಕು ಅವ್ರು ನಮ್ಗೆ ಹ್ಮ್ ಆರ್ ಜನ ಸಾಯಿಸಿದಾರಂತ ಅವ್ರಿಗೆ ಆರ್ ಜನಗೂ ಕೊಡ್ಬೇಕು ಇಲ್ಲಿ ನಿಲ್ಲದ ಇಲ್ಲಿ ಅವ್ನ್ಗೆ ಹೆಂಗ್ ಮಕ್ಕಳು ಐತೆ ಅವ್ನ್ ಸಸ್ಪೆಂಡ್ ಆಗ್ಬೇಕು ಸಸ್ಪೆಂಡ್ ಆಗಿ ಸಾಯಿಸಬೇಕು ನಮ್ ನಮ್ಮ ಅಣ್ಣನ್ ಪ್ರಾಣ ಹೋಗಿತ್ತು ಅವಂದು ಪ್ರಾಣ ಹೋಗ್ಬೇಕು ಅವ್ರ ಮಕ್ಕಳು ನಮ್ಮ ಮಕ್ಕಳ ಹೆಂಗ್ ಬಂದೈತು ನೋಡು ಹೊರಗೆ ಅವ್ರ ಮಕ್ಕಳು ಹೊರಗೆ ಬರ್ಬೇಕು ಅವ್ರು ಅವ್ರ ತಂದೆ ತಂದೆ ಅಂತ ಇದು ಮಾಡ್ಬೇಕು ಮಕ್ಕಳು ಹೆಂಗ್ ಅವರು ನನ್ನ ಅಣ್ಣನ ತಂಗಿ ಫಸಿಯ ಹಸಿಯ ಆರಾಮ್ ಬೇಕೇ ಬೇಕು ಹೆಂಗ್ ಸಾಯಿಸಿದಾನೆ ನನ್ ನಮ್ಮ ಅಪ್ಪಾಜಿ ಕರ್ಕೊಂಡ್ ಬಂದಿಗೆ ಏನಂತಾರೆ ಗೊತ್ತಾ ಫಿಡಿಸ್ ಬಂದೈತೆ ಬಿ ಪಿಲ್ ಏನ್ ಬಂದಿತ್ತು ಒಂದ್ ಕಾಯಿಲೆ ಡಾಕ್ಟ್ರಿಗೆ ಚೆಕ್ಅಪ್ ಮಾಡಿಸಿ ಚಕಪ್ ಮಾಡ್ಸಿ ಕಾ ಹೇಳ್ರಿ ನೀವು ನೀವ್ ಬಂದಿತ್ತು ಈ ತರ ಹೇಳ್ರಿ ಅಂತ ಏನಿಲ್ಲ ಅದಕ್ಕೆ ಸುಮ್ಮನೆ ಅವನು ಹೆಂಗ ಹೊಡೆದ ಅವ್ನು ಯಾವ್ತ ಇದ್ ತಂದೆ ಕರ್ಕೊಂಡ್ ಬಂದ ಹೇಳ್ಬೇಕಾಗಿತ್ತು ಸುಮ್ನೆ ಹೊಡೆಸಿಕ್ಕಾಪಟ್ಟೆ ಹೊಡೆದಿರಂತೆ ಕಾಲೆಲ್ಲ ಹಿಂಗೆ ಮೂರ್ತಿ ಹಾಕಿದಾನೆ ಅವ್ನು ಹೆಂಗ್ ಹೊಡ್ದ ಅಂತ ಹೆಂಗ್ ಹೊಟ್ಟೆ ಚುರು ಕಂದಿಲ್ಲ ಎನ್ಬೇಕು ಕೈ ಹೆಂಗ್ ಆಗ್ಬೇಕಿಂತ ಅವ್ನಿಗೆ ಹೊಡೆದ ಯಾಕಂತರ ಕಾಣ್ಲಿಲ್ವ್ ಮಗನ್ ತರ ಕಾಣ್ಲಿಲ್ವಾ ಹೊಡೆದಕ್ಕೆ ಹೇಳ್ಬೇಕಾಗಿತ್ತು ಬಾಯಿಂದ ಈ ತರ ಮಾಡ್ಬೇಡಪ್ಪ ಈ ತರ ಹೇಳಪ್ಪ ನಿಮ್ ತಂದೆ ಕರಿಬೇಕಪ್ಪ ಅಂತ ಕರಿಬೇಕಾಗಿತ್ತು ಆ ತಂದೆ ಕರ್ದ್ಮೇಲೆ ಹೇಳ್ಬೇಕಾಗಿತ್ತು ಬಿಟ್ಟು ಹಂಗ ಸಾಯಿತ್ ತಂಗ ಹೊಡಿತಾರ ಯಾರಾದ್ರು ಹಾಂತ ಹಾ ಒಂದ್ ತಿಂಗಳ ಕಮಿಷನ್ ಕೊಡ್ತೀನಂತೆ ತಿಂಗಳ ತಿಂಗಳ ಕಮಿಷನ್ ಕೊಡ್ತಿದ್ದಂತ ಒಂದ್ ತಿಂಗಳ ಕಮಿಷನ್ ಅಲ್ಲಿಗೆ ದುಡ್ಡಿಗೆ ಆಸೆ ನಮ್ಮ ಪ್ರಾಣ ತೆಗ್ದಾನೆ ಅವನು ಹಾ ಏನ್ ದುಡ್ಡಿಗೆ ಆದ್ರೆ ಅಷ್ಟು ಒಂದು ದುಡ್ಡು ಹಾಕಿ ಇನ್ನು ಇದೇನೋ ಅವನಿಗೆ ದುಡ್ಡಿಂದ ಹಾ ದುಡ್ಕೊಂಡ್ ತಿನ್ನಕ್ ಆಗಲ್ವೇನೋ ದುಡ್ಡು ಕಮಿಷನ್ ಇಂದ ನಮ್ಮ ಅಣ್ಣಗೆ ಸಂಗೀತ ಸಾಯಿಸಿದಾನ ಅವನಿಗೆ ನಮಗ್ ನ್ಯಾಯ ಬೇಕು ನ್ಯಾಯ ಕೊಡೋ ತನಕ ಇಲ್ಲ ನಾವ್ ಏನಾದ್ರು ಮಾಡ್ಕೊಂಡು ಸತ್ತೋಗ್ತಿವಿ

ಕರ್ಕೊಂಡು ಹೋಗಿ ಹೊರದೇ ಸಾಯಿಗಳು ಬಡಗಿ ಕೆಲಸ ಮಾಡ್ತಿದ್ದ ದುಡ್ಕೊಂಡ್ ಬರ್ತಿದ್ದ ನಮ್ಗೆ ಎಲ್ಲಾ ತಾಯಿಗೆ ಸೊಸೆಲ್ಲ ಸಾಕ್ತಿದ್ದ ಸರ್ ಆ ಭರಸೆ ಮೇಲೆ ನಾವ್ ಜೀವನ ಮಾಡ್ಕೊತ ಬಂದಿದ್ವಿ ಸರ್ ಇದು ಸುಳ್ಳು ಮಾತಿದ್ರು ಕೆಲಸ

ಅಪ್ಡೇಟ್ ಮನೆಯವರು ಆರೋಪ ಮಾಡ್ದರೆ ಕಡೆಯಲು ಬಿ ಪಿ ಆಗಿದೆ ಅನ್ನೋದು ಮಾಹಿತಿ ಹೇಳ್ತಾ ಇದೆ ಅದಕ್ಕೆ ಬೆಳಿಗ್ಗೆ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಪೋಸ್ಟ್ ಮಾರ್ಟಮ್ ಹೊರಗೆ ಬಂದ ನಂತರ ಏನಾಗಿದೆ ಯಾವುದಾದ್ರೂ ತನಿಖೆ ಮಾಡಿ ತಕ್ಕ ಕ್ರಮ ಕೈಗೊಳ್ಳೋಕ್ಕೆ ಮಾಡ್ತಿದ್ದಾರೆ ಸಾವಿರಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಮಾಹಿತಿ ಇಲ್ಲ ವ್ಯವಸ್ಥೆಗಳಿಲ್ಲಾಕೆಲ್ಲ ಮಾತಾಡಿದ್ದಾರೆ ತನಿಖೆ ಆಗುತ್ತೆ ತನಿಖೆ ಯಾರೇ ರಾತ್ರಿ ಯಾಕಷ್ಟು ಇನ್ಸಿಡೆಂಟ್ಗೆ ಕಾರಣ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಸಾವಾಗಿದೆ ಅವರಿಗೂ ಒಬ್ಬ ಮನೆಯ ಮಗನ ಕಳ್ಕೊಂಡಂಥ ನೋವಿನಲ್ಲಿ ಇವೆಲ್ಲ ಆಗ ಸಹಜ ಸಹಜ ಪ್ರಕ್ರಿಯೆ ಅಂಥದ್ದೇನು ಉದ್ದೇಶಪೂರ್ವಕ ಯಾರೂ ಏನು ಮಾಡಿಲ್ಲ ಸಹಜ ಪ್ರಕ್ರಿಯೆ ಆಗಿದೆ

ಒಬ್ಬರಿಬ್ರು ಇನ್ನೊಂದೇ ಇಬ್ಬರು ಇರ್ಬೋದು ಅಷ್ಟೇ ಸಾಮಾನ್ಯ ಅಲ್ಲ ಈಗ ನೋವಿದ್ದಾಗ ಯಾರ ಮನೆಗಾರು ನೋವಿದ್ದಾಗ ಒಂದು ಆ ಉದ್ರೇಕಗೂ ಸಹಜಾರ ಸಹಜ ಪ್ರಕ್ರಿಯೆ ನಡೆದಿದೆ ಬಿಟ್ಟರೆ ಇದ್ರಲ್ಲಿ ಯಾವುದೋ ಉದ್ದೇಶ ಸರ್ಕಾರ ಈ ಥರ ಸಮರ್ಥನೆ ಕಾನೂನು ಸುವ್ಯವಸ್ಥೆ ಭಾಳಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ ನಮ್ಮ ಪರಮೇಶ್ವರ್ ಸರ್ ಅವರು ಕಾನೂನು ವ್ಯವಸ್ಥೆ ಚೆನ್ನಾಗಿರೋದ್ರಿಂದಲೇ ಯಾವುದೇ ರೀತಿಯ ಘಟನೆಗಳ ಅವಕಾಶ ಆಗಿಲ್ಲ ಈ ಘಟನೆ ಇದನ್ನು ಯಾರು ನಿರೀಕ್ಷೆ ಇರಲಿಲ್ಲ ಸಹಜವಾಗಿ ಒಂದು ಸಹ ಹೋದಾಗ ಯಾರ ಮನೆಯವರಾಗಲೂ ಉದ್ರೇಕಗೊಂಡು ಒಂದು ವ್ಯತ್ಯಾಸ ಅಲ್ಲ ನಿಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ರು ಸರ್ ಇದು ಕೆ ಜಿ ಹೇಳಿ ಡಿ ಜಿ ಟೈಪ್ ಮಾಡೋಕೆ ಹೋಗಿದ್ದು ಯಾವುದೇ ಕಾರಣಕ್ಕೂ ಆ ರೀತಿ ಇಲ್ಲ ಕೆ ಜಿ ಹೇಳಿ ಡಿ ಜಿ ಹೇಳಿ ಥರ ಆಗಿಲ್ಲ ನಮ್ಮಲ್ಲೆಲ್ಲ ಆ ಥರ ಬಾಂಧವ್ಯನೂ ಇಲ್ಲ ಎಲ್ಲ ಒಗ್ಗಟ್ಟಾಗಿ ಒಳ್ಳೆ ಚೆನ್ನಾಗಿ ಒಂದೇ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡಿ ಸರ್ ಯಾರು ಕೊಟ್ಟಿಲ್ಲ ನಾನು ಸ್ಟೇಟ್ಮೆಂಟ್ ಕೊಡಿಲ್ಲ ಅದೇ ನೋಡ್ರಿ ನಾನು ನಿಂತು ನೋಡ್ರಿ ಸಸ್ಪೆಂಡ್ ಮಾಡಿದರೆ ಏನು ಇದು ಸಸ್ಪೆಂಡ್ ಆರೋಪಿ